ರಾಮನ ಆದರ್ಶ ಒಂದು ಪಾಠ. ಪ್ರಧಾನಿ ಮೋದಿಯವರು ದೀಪ ಹಚ್ಚಲಿಕ್ಕೆ ಹೇಳಿದ್ರು. ಕಾಶಿಯಲ್ಲಿರೋ ವಿಶ್ವನಾಥ ರಾಮನನ್ ಧ್ಯಾನ ಮಾಡಿ ಈಗಿರೋ ಡೈವರ್ಸ್ ಕೊಡ್ತಾ ಇರೋ ಅಂತ ದಂಪತಿಗಳಿಗೆ ರಾಮನ ಆದರ್ಶ ಒಂದು ಪಾಠ. ರಾಮ ಅಂದ್ರೆ ಬೆಳಕು. ಆಧ್ಯಾತ್ಮಿಕವಾಗಿ ರಾಮನನ್ನು ನೋಡಿದ್ರೆ ರಾಮ ಅಂದ್ರೆ ಪರಬ್ರಹ್ಮ ತತ್ವ. ರಾಮ ಶಂಕರ ಭಗವತ್ಪಾದ ಅವನನ್ನು ಪರಬ್ರಹ್ಮ ತತ್ವದಲ್ಲಿ ನೋಡ್ತಾರೆ. ಆ ಪರಬ್ರಹ್ಮ ತತ್ವವನ್ನು ಸೇರುವ ಜೀವ ಸೀತೆ. ಸೇರ್ಲಿಕ್ಕೆ ಸಾರಥಿ ಯಾರು ಅಂತ ಹೇಳಿದ್ರೆ ವಾಯುದೇವರಾದ ಹನುಮಂತ. ಇದು ಆಧ್ಯಾತ್ಮ ದೃಷ್ಟಿಯಲ್ಲಿ ರಾಮಾಯಣ ನೋಡಿದ್ರೆ. ನಮ್ಮ ಮತ್ತೆ ಕೈಕೇಯಿ, ನಮ್ಮೆಲ್ಲರೊಳಗೂ ಹೊಟ್ಟೆ ಕಿಚ್ಚಿದೆ, ಮಲತಾಯಿ ಧೋರಣೆ ಇದೆ, ಅದು ನಮ್ಮಲ್ಲಿರೋ ಕೈಕೇಯಿ ವೃತ್ತಿ. ಇನ್ನೊಬ್ಬರ ಬಗ್ಗೆ ಚುಚ್ಚು ಮಾತಾಡೋದಿದೆ, ಅದು ನಮ್ಮ ಮಂತರೆಯ ಬುದ್ಧಿ. ನಮ್ಮ ಎಲ್ಲರ ಹೃದಯದಲ್ಲೂ ರಾವಣನೂ ಇದ್ದಾನೆ ಅಧರ್ಮವಾಗಿ, ರಾಮನೂ ಇದ್ದಾನೆ ಧರ್ಮವಾಗಿ. ನಾವು ಯಾವುದನ್ನು ಜೀವನದಲ್ಲಿ ಆಚರಣೆ ಮಾಡ್ತೀವಿ, ನಾವು ರಾಮಾಯಣ ಆಗ್ತೀವೋ ರಾವಣ ಆಗ್ತೀವೋ ಅದರಲ್ಲಿ ಡಿಸಿಷನ್. ಸೊ ಹಾಗಾಗಿ ರಾಮ ತಾನೇ ಅವತಾರಿಯಾದರೂ ಶಿವನನ್ನು ಅನುಷ್ಠಾನ ಮಾಡಿ ಹರಿಹರರ ಭೇದವಿಲ್ಲ ಅಂತ ಹೇಳಿ ತೋರಿಸ್ಕೊಡ್ತಾನೆ. ಅದಕ್ಕೆ ಸರಿಯಾಗಿ ಕಾಶಿಯಲ್ಲಿರೋ ವಿಶ್ವನಾಥ ರಾಮನನ್ನು ಧ್ಯಾನ ಮಾಡಿ ಹರಿಹರರು ಒಂದೇ ನಾಣ್ಯದ ಎರಡು ಮುಖ ಅನ್ನೋ ಪ್ರಾತಿನಿಧ್ಯವನ್ನು ನಮಗೆಲ್ಲ ಆದರ್ಶಪ್ರಾಯವಾಗಿ ತೋರಿಸಿದ್ದಾನೆ. ಹಾಗಾಗಿ ರಾಮನ ಜೀವನ ರಾಜಕಾರಣಗಳಿಗೂ ಧರ್ಮದ ಪ್ರತೀಕವಾಗಿ ಅವರಿಗೆ ಮಾದರಿ. ಮಕ್ಕಳಿಗೆ ಪಿತೃಭಕ್ತಿಯ ರಾಮ, ಭ್ರಾತೃ ಸ್ನೇಹದ ರಾಮ, ಸ್ನೇಹಿತನ ರಾಮ ಈಗಿನ ಜನ್ರೇಷನ್ನಿಗೆ ದೊಡ್ಡ ಮಾದರಿ. ರಾಮನ ಪತ್ನಿಯಾದ ಸೀತೆ ಈಗಿನ ಜನ್ರೇಷನ್ನಿಗೆ ಪಾತಿರತ್ಯ ಮತ್ತು ಎಥಿಕ್ಸಿಗೆ ಪ್ರತಿನಿಧಿ. ಕಾರಣ, ಈಗ ಒಂದು ಒಂದು ಗಂಟೆ ತನ್ನ ಹೆಂಡತಿ ಇಲ್ಲ ಅಂದರೆ ಇನ್ನೊಂದು ಮದುವೆ ಆಗೋ ಕಾಲಘಟ್ಟದಲ್ಲಿ ಹನ್ನೆರಡು ವರ್ಷ ವಾಟ್ಸಪ್ ಇಲ್ಲ, ಸೋಷಿಯಲ್ ಮೀಡಿಯಾವೂ ಇಲ್ಲ, ಕಾಲ್ ಮಾಡುವಾಗೂ ಇಲ್ಲ. ಆದರೂ ತನ್ನ ಹೆಂಡತಿಯ ಸೀತೆ ಅವನು ನನಗೆ ಸಿಗ್ತಾನೆ ಅನ್ನೋ ನಂಬಿಕೆಯಲ್ಲಿ ಅವಳು ಸೀತೆಯನ್ನು ಬಂಧ ವಿಮೋಚನೆ ಮಾಡ್ತೀನಿ ಅನ್ನೋ ನಂಬಿಕೆಯಲ್ಲಿ ರಾಮ. ಆ ನಂಬಿಕೆ ಈಗಿರೋ ಡೈವರ್ಸ್ ಕೊಡ್ತಾ ಇರೋ ಅಂಥ ದಂಪತಿಗಳಿಗೆ ರಾಮನ ಆದರ್ಶ ಒಂದು ಪಾಠ. ಜೊತೆಗೆ ಅಸಾಧ್ಯವನ್ನು ಸಾಧ್ಯ ಮಾಡಿದ ರಾಮ ಎಲ್ಲೂ ಸೇತುವೆ ಕಟ್ಟಲಿಕ್ಕೆ ಮನುಷ್ಯರನ್ನು ಉಪಯೋಗಿಸ್ಲಿಲ್ಲ, ಅವನು ಉಪಯೋಗಿಸಿದ್ದು ವಾನರರನ್ನು. ಭಗವಂತ ಮನಸ್ಸು ಮಾಡಿದ್ರೆ ಕಲ್ಲು ವಜ್ರ ಮಾಡ್ತಾನೆ ಅಂತ ಹೇಳಿ ವಾನರ ಸೈನ್ಯವನ್ನು ಯೂಸ್ ಮಾಡಿ ರಾವಣನಂತೆ ಮಾಡಿ ದೊಡ್ಡ ಪ್ರಯೋಗವನ್ನೇ ತೋರಿಸಿಕೊಟ್ಟ. ಸಮಾನತೆಯನ್ನ ರಾಮ ಪ್ರತಿನಿಧಿ ಮಾಡಿದ. ಗುಹನನ್ನಾಗಲಿ, ಹನುಮಂತನಾಗ್ಲಿ, ಜಾಂಬವಂತವನಾಗ್ಲಿ ಪ್ರತಿಯೊಬ್ಬರನ್ನು ಅತಿ ದಯೆಯಿಂದ ಎಲ್ಲರೂ ಸಮಾನರೇನು ಜೀವನವನ್ನ ಸಮಾನತೆಯನ್ನ ರಾಮ ತೋರಿಸ್ಕೊಟ್ಟ. ಅಂತ ರಾಮಾಯಣ ನಮಗೆಲ್ಲ ಆದರ್ಶ ಆಗಲಿ. ರಾಮಾಯಣ ಗ್ರಂಥ ಜೀವನ ನಡೆಸೋದು ಹೇಗೇನೋ ಪ್ರಾತಿನಿಧಿಸುವ ಇಡೀ ಜಗತ್ತಿನ ಜನತೆಗೆ ಪಾಠ ಮಾಡೋ ಒಂದು ಮಹಾಗ್ರಂಥ. ಹಾಗಾಗಿ ರಾಮಾಯಣ ಅನ್ನೋದನ್ನ ಬರೀ ಪುಸ್ತಕ ಆಗಿ ಕಾದಂಬರಿಯಾಗಿ ಅಲ್ಲ, ರಾಮಾಯಣ ಅನ್ನೋದು ಪ್ರತಿಯೊಬ್ಬರ ಜೀವನಕ್ಕೆ ಜೀವರಸವಿರುವ ಒಂದು ಮಹಾಗ್ರಂಥ. ಅದನ್ನೆಲ್ಲರೂ ಅಧ್ಯಯನ ಮಾಡಿ. ರಾಮ ನಮ್ಮ ರಾಮನ ಪ್ರತಿಷ್ಠೆ ದಿನ ನಾವೇನೆಲ್ಲ ಮಾಡಬೇಕು. ಪ್ರಧಾನಿ ಮೋದಿಯವರು ದೀಪ ಹಚ್ಚಲಿಕ್ಕೆ ಹೇಳಿದ್ರು. ರಾಮ ಅಂದ್ರೆ ಬೆಳಕು.
ಆ ಬೆಳಕು ಮನೆ ಮನ ಎಲ್ಲ ಬೆಳಗದಾಗ ನಮ್ಮಲ್ಲಿರೋ ಕೆಟ್ಟ ಗುಣಗಳೆಲ್ಲ, ಕತ್ತಲೆ ರೂಪದ ಕೆಟ್ಟ ಗುಣಗಳೆಲ್ಲ ಹೋಗಿ ಐದೈದು ದೀಪ ಅಂದ್ರೆ ಅರ್ಥ ಇಷ್ಟೇ. ಅಗ್ನಿ, ವಾಯು, ವರುಣ, ಆಕಾಶ, ಪೃಥ್ವಿ, ಈ ಐದರಿಂದ ನಮ್ಮ ಶರೀರ ಆಗಿದ್ದು, ಐದು ಪ್ರಾಣವನ್ನು ಶುದ್ಧೀಕರಿಸಿದಾಗ ತಪಸ್ಸಿನ ಮೂಲಕ ಪ್ರತಿ ದೇಹವೂ ಅಯೋಧ್ಯೆ. ಆ ಅಯೋಧ್ಯೆಯಲ್ಲಿ ಆ ಶ್ರೀರಾಮನನ್ನ ನಾವು ನಾಮಜಪದ ಮೂಲಕ ಪ್ರತಿಷ್ಠೆ ಮಾಡುದು. ಸಾಮೂಹಿಕವಾಗಿ ನಾವೆಲ್ಲ ರಾಮನಾಮ ಹೇಳೋದ್ರಿಂದ ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಹೇಳಿ ಧರ್ಮವನ್ನು ಪ್ರತಿನಿಧಿಸುವ ಸಂಕೇತ. ಇನ್ನೊಂದು ಆ ಐದು ದೀಪಗಳು ನಮ್ಮ ಪಂಚಪ್ರಾಣಗಳ ಸಂಕೇತ. ಯಾಕೆ ಅದು ಇಡೀ ಭಾರತಕ್ಕೆ ಹಬ್ಬ ಅವತ್ತು. ಇನ್ನೊಂದು ಖುಷಿ ವಿಚಾರ ಏನಂದ್ರೆ, ಎಲ್ಲ ಧರ್ಮೀಯರು, ನಾನು ನೋಡಿದ್ದೀನಿ, ಎಲ್ಲ ಪಕ್ಷಾತೀತವಾಗಿ ಎಲ್ಲ ಧರ್ಮೀಯರು ಸೇರಿ ರಾಮನ ಪಟ್ಟಾಭಿಷೇಕವನ್ನ ದಿನವನ್ನ ಎಲ್ಲರೂ ಆಚರಿಸ್ತಿದ್ದಾರೆ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್. ನನಗೆ ಗೊತ್ತಿದ್ದಾಗೆ, ನಾನು ನೋಡಿದಾಗೆ ನಾಲ್ಕೈದು ಕಡೆ ಎಲ್ಲ ಪಂಥದವರು ರಾಮನನ್ನ ಸ್ವೀಕಾರ ಮಾಡಿದ್ದಾರೆ. ಇವತ್ತು ರಾಮನನ್ನ, ರಾಮಾಯಣವನ್ನ ಈಜಿಪ್ಟಿನಲ್ಲಿ ಆಗಲಿ ಅಥವಾ ಬಾಲಿಯಲ್ಲಾಗಲಿ ಅವರವರ ಕಥಾ ಮೂಲಕದಲ್ಲಿ ರಾಮನನ್ನ ಪ್ರತಿನಿಧಿಸ್ತಾರೆ. ಸೊ ಹಾಗಾಗಿ ಅಂಥ ಪವಿತ್ರವಾದ ಶ್ರೀರಾಮನ ನಾಮ, ಅವನ ಅನುಗ್ರಹ ಎಲ್ಲರ ಮೇಲೂ ಮತ್ತೆ ಭಾರತ ಧರ್ಮದಿಂದ ಭಾರತ ಆಗಿತ್ತು. ಹ್ಮ್ ಜಗತ್ತಿನ ಮೂಲ ಸಿದ್ಧಾಂತವೇ ಸತ್ಯ ಮತ್ತೆ ಧರ್ಮ, ಅದೆರಡೇ ರಾಮನ ಕಾಲು. ಆ ಸತ್ಯ ಒಂದು ಬಲಗಾಲ ಅವನನ್ನು ಸತ್ಯದಿಂದ ಪ್ರತಿನಿಧಿಸಿದ್ರೆ ಇನ್ನೊಂದು ಕಾಲು ಧರ್ಮವನ್ನು ಪ್ರತಿನಿಧಿಸುತ್ತೆ. ಅಂತ ಮಹಾಪುರುಷ, ಆದರ್ಶ ರಾಜ, ಆದರ್ಶ ಪತಿ, ಆದರ್ಶ ಮಗ, ಆದರ್ಶ ಭಗವಂತ. ಭಕ್ತನಿಗೆ ಕಾಲತ್ರ ಜಾಗ ಕೊಡದೆ ಹನುಮಂತನನ್ನ ತಬ್ಬಿಕೊಂಡು ಅವನು ಹೇಳ್ತಾನೆ, ತನ್ನ ಭಕ್ತರಿಗೆ ತಾನು ಬೇರೆ, ತನ್ನ ಭಕ್ತರು ಬೇರೆ ಅಲ್ಲ ಅಂತ ಹೇಳಿ ಒಂದು ದೊಡ್ಡ ಮೆಸೇಜನ್ನೇ ಶ್ರೀರಾಮ ಕೊಟ್ಟ. ಆ ಭಕ್ತಿಗೆ ಪ್ರಾಣಿ ಆದ್ರೂ ಭಕ್ತಿ ಭಕ್ತಿ, ಮನುಷ್ಯರೇ ಆದ್ರೂ ಭಕ್ತಿ ಭಕ್ತಿ ಅಂತ ಹೇಳಿ ಶಬರಿಯ ಮೂಲಕ, ಹನುಮನ ಮೂಲಕ, ಗುಹನ ಮೂಲಕ ರಾಮದೇವರು ತೋರಿಸ್ಕೊಟ್ಟಿದ್ದಾರೆ. ಸೂಫಿ ಪದ್ಧತಿಯಲ್ಲಿರೋ ಕಬೀರ ಸಮೇತ ರಾಮನಾಮವನ್ನ ಹೇಳಿ ರಾಮನ ಅನುಗ್ರಹಕ್ಕೆ ಪಾತ್ರ ಆದವನು. ಹಾಗಾಗಿ ಆ ತಾರಕ ನಾಮವನ್ನ ನಮ್ಮ ಒಳಗಿನ ಅಂಧಕಾರ, ಹೊರಗಿನ ಅಂಧಕಾರ ಹೋಗೋದ್ರ ಮೂಲಕ ರಾಜ್ಯಕ್ಕೆ ಸುಭಿಕ್ಷೆ ಸಿಗ್ಲಿ, ನಮ್ಮ ಅತಿ ಆದರ್ಶ ಪುರುಷಾದ ಪ್ರಧಾನಿಯ ಆಯುಷ್ ವೃದ್ಧಿಗೆ. ಯಾಕೆ ಯಾರು ಧರ್ಮವನ್ನು ಎತ್ತಿ ಹಿಡಿತಾನೆ, ಧರ್ಮ ಅವರನ್ನು ಎತ್ತಿ ಹಿಡಿಯುತ್ತಂತೆ. ಹಾಗಾಗಿ ತನ್ನ ಇಡೀ ಜೀವನವನ್ನು ಯಾವ ಅಪೇಕ್ಷೆ ಪಡದೆ ಭಾರತ ತಲೆ ಎತ್ತಿ ನಿಲ್ಲಬೇಕು ಅಂತ ಹೇಳಿ ಹಗಲು ರಾತ್ರಿ ಶ್ರಮಿಸ್ತಿರೋ ನಮ್ಮ ರಾಜನನ್ನ ರಾಮದೇವರು ತನ್ನ ಧನುರ್ಧರ ಧನುಸ್ಸಿಂದ ರಕ್ಷಣೆ ಮಾಡಲಿ ಅಂತ ಹೇಳೋ ಪ್ರಾರ್ಥನೆ ಮೂಲಕ ನಾವೆಲ್ಲ ಊರಿನ ಸುಭಿಕ್ಷೆ, ಎಲ್ಲ ಊರು ಊರು ಅಯೋಧ್ಯೆ ಆಗಲಿ, ಮನೆ ಮನೆ ಅಯೋಧ್ಯೆ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ ನಾವೆಲ್ಲ ಆಚರಿಸೋಣ ಅಂತ ಹೇಳೋದು ನನ್ನ ಹೃದಯದಿಂದ ಮಾಡೋ ಪ್ರಾರ್ಥನೆ. ಎಲ್ಲರಿಗೂ ಆ ಶ್ರೀರಾಮಚಂದ್ರ ಒಳ್ಳೇದು ಮಾಡಲಿ.